ಸಗುಣ ಬ್ರಹ್ಮನ ಆದ್ಯಾಶಕ್ತಿಯ ದರ್ಶನ ದೊರೆಯುತ್ತದೆ. ಆದರೆ ಕನ್ನಡಿಯನ್ನು ಬಹಳ ಚೆನ್ನಾಗಿ ಏನ್ ಮಾಡಬೇಕು? ಒರೆಸ್ಬೇಕು. ಕನ್ನಡಿಯಲ್ಲಿ ಗಲೀಜಿದ್ರೆ ನಾವು ಕಾಣ್ತೀವ? ಕಾಣಲ್ಲ. ಹಂಗೆ ನಮ್ಮೊಳಗಿರುವಂತಹ ಚಿತ್ತವನ್ನ ಶುದ್ಧಿ ಮಾಡ್ಕೊಂಡ್ರೆ ಭಗವಂತ ಕಾಣಿಸ್ತಾನೆ ಅಂತ ರಾಮಕೃಷ್ಣ ಹೇಳ್ತಾ ಇದ್ದಾರೆ. ಕೊಳ್ಳೆ ಕುಳಿತು ಕೊಳ್ಳೆ ಕುಳಿತಿದ್ದರೆ ಸರಿಯಾದ ಪ್ರತಿಬಿಂಬ, ನಮ್ಮ ಪ್ರತಿಬಿಂಬ ಕಾಣಿಸೋದಿಲ್ಲ. ಹಂಗೆ ನಾವು ಸಹ ನಮ್ಮಲ್ಲಿರುವಂತಹ ಆ ಚಿತ್ತವನ್ನು ಶುದ್ಧಿ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ನಮ್ಮೊಳಗಿರುವಂತಹ ಸ್ವಸ್ವರೂಪ, ನಾವೇನು ಆತ್ಮಸ್ವರೂಪಿಗಳು. ಅದಕ್ಕೆ ನಿನ್ನಯ ಗುರಿಯೋ ಆತ್ಮದರುಶನ, ನಿನ್ನೊಳಗೆ ಇದೆ ಆರತುನ. ನಿನ್ನಯ ಗುರಿಯೋ ಆತ್ಮದರುಶನ, ನಿನ್ನೊಳಗೆ ಇದೆ ಆರತುನ. ಬನ್ನ ಪಡುತ್ತ ಈ ಶೂದ್ರ ಜೀವನದಿ, ಬನ್ನ ಪಡುತ್ತ ಈ ಶೂದ್ರ ಜೀವನದಿ, ಇನ್ನು ತೊಳಲದಿರು ಮುನ್ನಡೆ ಸಖನೇ. ಉತ್ತಿಷ್ಠತ ಜಾಗ್ರತ ಮನುಜ, ಉತ್ತಿಷ್ಠತ ಜಾಗ್ರತ. ಗುರಿಯನ್ನು ಸೇರುವವರೆಗೂ ನೀ ಅರಕ್ಷಣ ನಿಲ್ಲದೆ ಮುನ್ನಡೆ ಸಖನೇ. ಉತ್ತಿಷ್ಠತ ಜಾಗ್ರತ ಮನುಜ, ಉತ್ತಿಷ್ಠತ ಜಾಗ್ರತ. ಮಮತೆಯ ಈ ದೇಹವೇ ನೀನೆಂದು ಭ್ರಮಿಸದಿರೈ ನೀ ಎಂದೆಂದು. ಈ ಶರೀರದ ಮೇಲೆ ಎಷ್ಟು ಮಮತೆ ಇರುತ್ತೆ, ಎಷ್ಟು ಪ್ರೀತಿ ಮಾಡ್ತೀವಿ ಶರೀರ. ಆದರೆ ಶರೀರ ಯಾವಾಗ ಬಿದ್ದೋಗುತ್ತೋ ಗೊತ್ತೇ ಇಲ್ಲ. ನಾವು ಶರೀರವನ್ನು ಪ್ರೀತಿಸಬಾರ್ದು, ಆತ್ಮಸ್ವರೂಪವನ್ನು ಪ್ರೀತಿಸಬೇಕು. ಮಮತೆಯ ಈ ದೇಹವೇ ನೀನೆಂದು ಭ್ರಮಿಸದಿರೈ ನೀ ಎಂದೆಂದು. ಅಮರ ಆತ್ಮನಿ ಅಮೃತ ಪುತ್ರನೇ, ಅಮರ ಆತ್ಮನಿ ಅಮೃತ ಪುತ್ರನೇ, ಅಮಲಾನಂದದಿ ಪರಿಪೂರ್ಣನು ನೀ. ಉತ್ತಿಷ್ಠತ ಜಾಗ್ರತ ಮನುಜ, ಉತ್ತಿಷ್ಠತ ಜಾಗ್ರತ. ಗುರಿಯನ್ನು ಸೇರುವವರೆಗೂ ನೀ ಅರೆಕ್ಷಣ ನಿಲ್ಲದೆ ಮುನ್ನಡೆ ಸಖನೇ. ಗುರಿಯನ್ನು, ಯಾವ ಗುರಿ? ಆತ್ಮ ಸಾಕ್ಷಾತ್ಕಾರದ ಗುರಿ. ಗುರಿಯನ್ನು ಸೇರುವವರೆಗೂ ನೀ ಅರೆಕ್ಷಣ, ಕ್ಷಣದಲ್ಲಿ ಅರೆಕ್ಷಣ, ಅಷ್ಟು ರಭಸವಾಗಿ ಹೋಗ್ಬೇಕು. ನೀ ಅರೆಕ್ಷಣ ನಿಲ್ಲದೆ ಮುನ್ನಡೆ ಸಖನೆ. ಉತ್ತಿಷ್ಠತ ಜಾಗ್ರತ ಮನುಜ, ಉತ್ತಿಷ್ಠತ ಜಾಗ್ರತ. ಇನ್ನೊಬ್ಬ ಭಕ್ತ ಕೇಳ್ತಾನೆ, ನಮ್ಮ ಮನಸ್ಸನ್ನ ಭಗವಂತನ ಪಾದ ಪದ್ಮಗಳಲ್ಲಿ ಇಡುವುದು ಹೇಗೆ ಅಂತ ಒಬ್ಬ ಭಕ್ತ ಕೇಳಿದಾಗ ರಾಮಕೃಷ್ಣ ಹೇಳ್ತಾರೆ, ಅಭ್ಯಾಸ ಯೋಗದಿಂದ. ಯಾಕಂದ್ರೆ ಮನಸ್ಸನ್ನ ಭಗವಂತನ ಮೇಲೆ ಇಡುವಂಥದ್ದು ಬಹಳ ಕಷ್ಟ. ಮನಸ್ಸು ಬಹಳ ಚಂಚಲ, ಮರ್ಕಟ ಕೋತಿ ಅಲ್ವಾ? ಮನವೆಂಬ ಮರ್ಕಟ, ತನುವೆಂಬ ವೃಕ್ಷವನ್ನೇರಿ ನಾನಾ ಕೊಂಬೆಗಳಿಗೆ ಅದು ಜಂಪ್ ಮಾಡ್ತಾ ಇರುತ್ತೆ. ನೀವು ಕೋತಿ ಚೇಷ್ಟೆ ನೋಡಿರ್ಬೋದು, ಇಲ್ಲೇ ನಮ್ಮ ಆಶ್ರಮದಲ್ಲಿ ಎಷ್ಟು ಬರ್ತವೆ ಕೋತಿಗಳು, ಎಷ್ಟು ಚೇಷ್ಟೆ ಮಾಡ್ತಿರ್ತವೆ ಅಲ್ವಾ? ನಮ್ಮ ಮನಸ್ಸು ಎಂಥದ್ದು, ಕೋತಿಗಿನ ಚಂಚಲ. ಅಂತಹ ಮನಸ್ಸನ್ನು ನಾವು ಭಗವಂತನ ಪಾದಪದ್ಮಗಳಲ್ಲಿ ಹೇಗೆ ಹೇಗಿಡ್ಬೋದು? ಅಭ್ಯಾಸದಿಂದ, ಅಭ್ಯಾಸ ಯೋಗದಿಂದ, ದಿನವೂ ಆತನನ್ನ ಕರೆಯುವಂತ ಅಭ್ಯಾಸ ಇಟ್ಕೊಂಡಿರ್ಬೇಕು. ಒಂದೇ ದಿನದಲ್ಲಿ ಅದು ಅದು ಬರಲ್ಲ. ಪ್ರತಿನಿತ್ಯವೂ ಸಹ ಅಭ್ಯಾಸ ಮಾಡೋದ್ರಿಂದ ನಾವು ನಮ್ಮ ಮನಸ್ಸನ್ನ ಭಗವಂತನಲ್ಲಿ, ಭಗವಂತನ ಪಾದ ಪದ್ಮಗಳಲ್ಲಿ ಹಿಡಿಲಿಕ್ಕೆ ಸಾಧ್ಯವಾಗುತ್ತೆ ಅಂತ ರಾಮಕೃಷ್ಣ ಹೇಳ್ತಾರೆ. ನೋಡಿ, ವಿಶ್ವಾಸವಿಡಬೇಕು, ಭಗವತಿಯನ್ನು ಆಶ್ರಯಿಸಬೇಕು. ಭಗವತಿ ಅಂದ್ರೆ ತಾಯಿಯನ್ನು ಆಶ್ರಯಿಸಬೇಕು. ಹಾಗೆ ಮಾಡಿದರೆ ತಾನೇ ಸ್ವತಃ ಏನೂ ಮಾಡಬ ಏನೂ ಮಾಡಬೇಕಾಗಿರುವುದಿಲ್ಲ. ಭಗವತಿ ಕಾಳಿಯೇ ಎಲ್ಲವನ್ನು ಮಾಡಿಕೊಟ್ಟು ಬಿಡುತ್ತಾಳೆ. ನಾವು ಭಗವಂತನಿಗೆ ಶರಣಾದ್ರೆ ಭಗವಂತ ಎಲ್ಲವನ್ನು ನಮಗೆ ಮಾಡ್ಕೊಡ್ತಾನೆ. ನಾವು ರಾಜಿಯನ್ನು ಬಯಸ್ಬೇಕು. ರಾಜ್ಯ ಈಗ ಯಾರೋ ಒಬ್ರು ಯಾರು ರಾಜ ಯಾವುದೋ ಒಂದು ಯಾವುದೋ ಹೊರಗಡೆ ಹೋಗ್ತಿರ್ತಾನೆ. ಓ, ಈಗ ನಮ್ಮನೆ ಯಾರು ಹೊರಗಡೆ ಹೋದ್ರೆ ನೀನು ಅದು ತಗೋ ಇದು ತಗೋ ಅಂತ ಹೇಳ್ತಿರ್ತೀವಿ ವಸ್ತುಗಳ. ಅವಾಗ ಯಾವ ಒಂದು ಚೆನ್ನಾಗಿ ರಾಣಿ ಅದು ಅವನ ಹೋಗೋ ರಾಣಿ ಅಂತ ಕೇಳ್ತಾನೆ, ಏನೇನು ಬೇಕು ನಿನಗೆ ಅಂತ. ಅವಾಗ ನಂಗೆ ಅದು ತಗೋ ಇದು ತಗೋ ಅಂತ ಹೇಳ್ತಾಳೆ. ಅದಕ್ಕೆ ಒಬ್ಬ ಆಕೆ ಹೇಳ್ತಾಳೆ, ನನಗೆ ಏನು ಬೇಡ, ನೀನೇ ಬೇಕು ಅಂತ ಹೇಳ್ತಾಳೆ. ರಾಜ ಸಿಕ್ಕರೆ ರಾಜ್ಯನೇ ಸಿಕ್ಕಂಗೆ. ನಾವು ನಾವೇನ್ ಕೇಳ್ಬೇಕು? ಭಗವಂತನ ಹತ್ರ ಬಂದು ಏನ್ ಕೇಳ್ಬೇಕು? ನನಗೆ ಅದು ಕೊಡು, ಇದು ಕೊಡು, ನನ್ನ ಮಕ್ಳು ಕೆಲಸ ಕೊಡಿಸು, ನನಗೆ ಮಗಿನ ಮದುವೆ ಮಾಡು, ನನ್ನ ಮಗಿನ ಮಕ್ಳು ಮಕ್ಳು ಕೊಡು, ನನಗೆ ಮನೆ ಕಟ್ಸ್ಕೊಡು, ನನಗೆ ಹಣ ಕೊಡು, ನನಗೆ ಅದು ಕೊಡು ಇದು ಕೊಡು, ನಾವು ಬೇಡ್ತಿರ್ತೀವಿ. ಆದ್ರೆ ನಾವು ಏನ್ ಮಾಡ್ಬೇಕು? ಭಗವಂತ ನೀನೇ ಕೊಡಿ, ನಾನು ನೀನ್ ನೀನೇ ಬೇಕು, ನೀನೇ ಸಾಕು ಅಂದ್ರೆ ಭಗವಂತ ಸಿಕ್ಕರೆ ಎಲ್ಲ ಸಿಕ್ಕಂಗೆ. ಯಾಕಂದ್ರೆ ಭಗವಂತನೇ ಈ ಜಗತ್ತನ್ನ ಸೃಷ್ಟಿ ಮಾಡಿದವನು ಅಲ್ವಾ? ಹಾಗಾಗಿ ನಾವ್ ಏನ್ ಮಾಡ್ಬೇಕು? ಭಗವಂತನ ಹತ್ರ ಬಂದಾಗ ಭಗವಂತನನ್ನೇ ಬೇಡಬೇಕು. ರಾಜನ ರಾಜನನ್ನ ರಾಣಿ ಹೆಂಗೆ ನೀನೇ ಬೇಕು ನೀನೇ ಸಾಕು ಅಂತ ಹೇಳಿದ್ಲು, ರಾಜ ಹೆಂಗೆ ರಾಜ್ಯನೇ ಸಿಗುತ್ತೋ ಹಂಗೆ ಭಗವಂತ ಇದ್ರೆ ಭಗವಂತನ ರಾಜ್ಯನೇ ನಮ್ಗೆ ಸಿಗುತ್ತೆ ಅಂತ ನಾವು ನೋಡ್ಬೋದು. ಹಾಗಾಗಿ ಪ್ರಾರ್ಥನೆಗೆ ಬಹಳ, ನಾನು ಮೊನ್ನೆ ಶನಿವಾರ ಮಾತಾಡ್ಬೇಕಾದ್ರೆ ಅದನ್ನ ಹೇಳ್ತಾ ಇದ್ದೆ. ಆ ಕಾಳಿದಾಸ.